ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಪಾರಂಪರಿಕ ಕಟ್ಟಡ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಆಯೋಜಿಸಲಾಗಿದ್ದ ಜಾವಾ ಮೋಟಾರ್ ಬೈಕ್ ಸವಾರಿ ಕಾರ್ಯಕ್ರಮವನ್ನು ಪುರಾತತ್ವ ಸಂಗ್ರಹಾಲಯ ಮತ್ತು ಪಾರಂಪರಿಕ ಇಲಾಖೆ ಆಯುಕ್ತ ದೇವರಾಜು ಉದ್ಘಾಟಿಸಿದರು. ಈ ವೇಳೆ ಪ್ರಾದೇಶಿಕ ಆಯುಕ್ತ ಡಿಎಸ್ ರಮೇಶ್, ಇಂದಿರಾಗಾಂಧಿ ರಾಷ್ಟ್ರೀಯ ಮಾನವ ಸಂಗ್ರಹಾಲಯ ನಿರ್ದೇಶಕ ಅಮಿತ್ ಪಾಂಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲಾಖೆ ಮುಖ್ಯವಾಗಿ
ಬಳಿಕ ದೇವರಾಜು, ಪಾರಂಪರಿಕ ಹಾಗೂ ಸಾಂಸ್ಕೃತಿಕವಾಗಿ ಸಮೃದ್ಧತೆ ಹೊಂದಿರುವ ಮೈಸೂರು ಹಲವಾರು ವಿಶೇಷವಾದ ಸ್ಮಾರಕಗಳನ್ನು ಹೊಂದಿದೆ. ದಸರಾ ಮಹೋತ್ಸವದ ಮೂಲಕ ವಿಶ್ವಕ್ಕೆ ನಮ್ಮ ಪರಂಪರೆಯ ಪರಿಚಯವಾಗುತ್ತದೆ. ನಮ್ಮ ಪುರಾತನ ಸ್ಮಾರಕಗಳ ಪರಿಚಯ, ಮಹತ್ವ ಹಾಗೂ ಸಂರಕ್ಷಿಸುವ ವಿಚಾರಗಳನ್ನು ಮಕ್ಕಳಿಗೆ, ಯುವಜನತೆ ಹಾಗೂ ಪ್ರವಾಸಿಗರಿಗೆ ಪರಿಚಯಿಸುವ ಉದ್ದೇಶದಿಂದ ಜಾವಾ ಮೋಟಾರ್ ಬೈಕ್ ಸವಾರಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಸ್ ಇದೆ. ಇವುಗಳ ಸಂರಕ್ಷಣೆ ಇಲಾಖೆಯ ಜವಾಬ್ದಾರಿ. ಇಲಾಖೆಯ ಜವಾಬ್ದಾರಿ ಜೊತೆಗೆ ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಹೌದು.
ಡಿಎಸ್ ರಮೇಶ್, ಪರಂಪರೆ ಎಂದರೆ ನಾವು ಬೆಳೆದು ಬಂದ ದಾರಿ, ಅದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ಪರಂಪರೆ ಇತಿಹಾಸಗಳನ್ನು ಅರಿಯುವ ಮೂಲಕ ಪುರಾತನ ಸ್ಮಾರಕಗಳ ಸಂರಕ್ಷಣೆಗೆ ಮುಂದಾಗಬೇಕೆಂದು ಕರೆ ನೀಡಿದರು.
ಯಾವ ಉದ್ದೇಶಕ್ಕಾಗಿ ಅವುಗಳನ್ನ ಸೃಷ್ಟಿಸಲಾಯಿತು ಅಥವಾ ಸೃಷ್ಟಿಸಲಾಯಿತು, ಅದರ ಚರಿತ್ರೆ ಏನು ಅಂತ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ನಾಳೆ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಅಥವಾ ಪಾರಂಪರಿಕ ನಗರಿಯ ಬಗ್ಗೆ ತಿಳ್ಕೊಳ್ತಕ್ಕಂಥ.